ರಾತ್ರಿ ಜಾವದ ಪ್ರಾರ್ಥನೆ. ಓ ಮಧುರಮಯವಾದ ಪ್ರಭು ಯೇಸುವೆ, ಈ ದಿನ ನಿಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ, ನಿಮ್ಮ ಪೂಜ್ಯ ಮುಖವನ್ನು ನೋಡುತ್ತಾ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಯೇಸುವೆ, ಇಂದು ಪವಿತ್ರ ಶಿಲುಬೆಯ ಮಹೋತ್ಸವವನ್ನು ನಾವು ಸ್ಮರಿಸುತ್ತಾ ಇದ್ದೇವೆ. ನನಗಾಗಿ ಅಲ್ಲವೇ ನೀವು ಸತ್ತದ್ದು ಯೇಸುವೆ, ನನಗಾಗಿ ಅಲ್ಲವೇ ನೀವು ಸತ್ತಿದ್ದು. ಹೌದು ಯೇಸುವೆ, ಇದೇ ಶಿಲುಬೆಯಲ್ಲಿ ಅಲ್ಲವೇ ನೀವು ನನ್ನನ್ನು ಎಷ್ಟು ಪ್ರೀತಿಸುತ್ತೀರಿ ಎಂದು ತೋರ್ಪಡಿಸಿದ್ದು. ಯೇಸುವೆ, ನನ್ನನ್ನು ಕ್ಷಮಿಸಿದ್ದು ಇದೇ ಶಿಲುಬೆಯಲ್ಲಿ ಅಲ್ಲವೇ ಯೇಸುವೆ. ಯೇಸುವೆ, ಕರುಣಿಸಿರಿ ಯೇಸುವೆ. ನಿಮ್ಮ ಪರಿಶುದ್ಧವಾದ ಪವಿತ್ರ ಶಿಲುಬೆಯ ಮರಣದ ನಿಮಿತ್ತವಾಗಿ ನನಗೆ ಸಂರಕ್ಷಣೆಯನ್ನು ಕೊಟ್ಟಿದ್ದೀರಿ, ನನ್ನ ಪಾಪಗಳನ್ನು ಕ್ಷಮಿಸಿದ್ದೀರಿ. ನಿಮ್ಮ ಪರಿಶುದ್ಧ ರಕ್ತವು ನನ್ನನ್ನು ನಿರ್ಮಲಗೊಳಿಸುವಂತೆ ಮಾಡಿದೆ. ಓ ಯೇಸುವೆ, ಈ ದಿನ ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಮಲಗಲು ಹೋಗುತ್ತಾ ಇದ್ದೇನೆ ಸ್ವಾಮಿ. ಇಗೋ ಸ್ವಾಮಿ, ಈ ದಿನ ನಾನು ನಿನ್ನನ್ನು ಸ್ತುತಿಸಿ ಮಹಿಮೆ ಪಡಿಸುತ್ತಾ ಇದ್ದೇನೆ ಸ್ವಾಮಿ. ಕರುಣೆ ತೋರಿ ಸ್ವಾಮಿ, ದಯೆ ತೋರಿ ಸ್ವಾಮಿ. ನಾನು ಮಾಡಿದ ಪಾಪಾಪರಾಧದ ನಿಮಿತ್ತವಾಗಿ ಅಲ್ಲವೇ ನೀವು ಶಿಲುಬೆಯಲ್ಲಿ ಪ್ರಾಣತ್ಯಾಗ ಮಾಡಿದಿರಿ. ಹೌದು ಯೇಸುವೆ, ಕರುಣಿಸಿರಿ ಸ್ವಾಮಿ, ದಯೆ ತೋರಿರಿ ಸ್ವಾಮಿ, ನಮ್ಮ ಪಾಪಗಳನ್ನು ಕ್ಷಮಿಸಿರಿ ಸ್ವಾಮಿ. ಈ ಲೋಕದಲ್ಲಿ ನಾವು ದಿನ ದಿನವೂ ಅರಿತು ಅರಿಯದೆ ಪಾಪವನ್ನು ಮಾಡುತ್ತಲೇ ಇದ್ದೇವೆ ರಾಜ. ಮಾತ್ರವಲ್ಲದೆ ಮಾಡಿದ ಪಾಪಗಳಿಗಾಗಿ ಮಾಡಿದ ಪಾಪಗಳಿಗಾಗಿ ಪಶ್ಚಾತ್ತಾಪದಿಂದ ಕ್ಷಮೆಯಾಚಿಸುತ್ತಲೇ ಇದ್ದೇವೆ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ಬಲಪಾರ್ಶ್ವದಿಂದ ಹರಿದೋಡಿದಂತಹ ಗಾಯಕ್ಕೆ ನನ್ನನ್ನು ನನ್ನ ಕುಟುಂಬವನ್ನು ಸಮರ್ಪಿಸಿಕೊಳ್ಳುತ್ತೇನೆ ಸ್ವಾಮಿ. ಇಗೋ ಸ್ವಾಮಿ, ನಿಮ್ಮ ಕೈಗಳಿಗೆ ಜಡಿಯಲ್ಪಟ್ಟಂತಹ ಮೊಳೆಗಳ ನಿಮಿತ್ತವಾಗಿ ಸ್ವಾಮಿ ನನ್ನನ್ನು ಅಪ್ಪಿಕೊಳ್ಳುವರಾಗಿದ್ದೀರಿ, ನನ್ನ ರೋಗಗಳನ್ನು ಸೌಖ್ಯಪಡಿಸುವರಾಗಿದ್ದೀರಿ. ಯೇಸುವೆ ಸ್ತೋತ್ರ ಯೇಸುವೆ, ವಂದನೆಗಳು ಯೇಸುವೆ. ಅಪ್ಪ ತಂದೆಯೇ, ಈ ದಿನ ನೀವು ನನಗೆ ಮಾಡಿದ ಎಲ್ಲ ಮಹತ್ಕಾರ್ಯಗಳಿಗಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಈ ದಿನ ನೀವು ನನ್ನನ್ನು ಸಂರಕ್ಷಿಸಿದ್ದೀರಿ, ನನ್ನ ಪ್ರಯಾಣದಲ್ಲಿ ನನಗೆ ಸಂರಕ್ಷಣೆಯನ್ನು ಕೊಟ್ಟಿದ್ದೀರಿ, ನಾನು ಮಾಡುವ ಕೆಲಸಗಳಲ್ಲಿ ಸಫಲತೆಯನ್ನು ಕೊಟ್ಟಿದ್ದೀರಿ, ನಾನು ಮಾತನಾಡುವಾಗ ಸಹನೆಯನ್ನು ಕೊಟ್ಟಿದ್ದೀರಿ, ನನಗೆ ಕ್ಷಮೆಯನ್ನು ಕೊಟ್ಟಿದ್ದೀರಿ, ಹಾಗೂ ಈ ದಿನ ನನಗೆ ಅನ್ನಪಾನವನ್ನು ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ, ಅದಕ್ಕಾಗಿ ನಿಮಗೆ ವಂದನೆ. ಓ ಯೇಸುವೆ, ಕರುಣಿಸಿರಿ ಸ್ವಾಮಿ. ಈ ನಿಮ್ಮ ಪೂಜ್ಯ ಗಾಯಗಳಿಗೆ ನನ್ನನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಕರುಣಿಸಿರಿ ರಾಜ, ದಯೆ ತೋರಿರಿ ರಾಜ.
ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಇಗೋ ನನ್ನನ್ನು ಅನುಗ್ರಹಿಸಿರಿ. ಈ ರಾತ್ರಿ ನಾನು ಮಲಗಲು ಹೋಗುತ್ತಾ ಇದ್ದೇನೆ, ನನ್ನನ್ನು ಅನುಗ್ರಹಿಸಿರಿ. ನಾನು ಈ ರಾತ್ರಿ ಇಹಲೋಕದ ಪಯಣವನ್ನು ಸ್ವಾಮಿ ಮುಗಿಸಿಕೊಳ್ಳುತ್ತೇನೆ ಎಂಬುದು ನಿಮ್ಮ ಚಿತ್ತವಿದ್ದರೆ ನನ್ನ ಪಾಪಗಳನ್ನು ಕ್ಷಮಿಸಿ ನಿಮ್ಮ ಸ್ವರ್ಗ ಸಾಮ್ರಾಜ್ಯಕ್ಕೆ ನನ್ನನ್ನು ಕರೆದುಕೊಳ್ಳಿರಿ ಸ್ವಾಮಿ. ಅಥವಾ ಒಂದು ಪಕ್ಷ ನಾಳೆ ನಾನು ಸ್ವಾಮಿ ಈ ಲೋಕದಲ್ಲಿ ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ನಿಮ್ಮ ಮಹಿಮೆಗಾಗಿ ನಾನು ಜೀವಿಸುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಮಹಿಮೆಗಾಗಿ ಜೀವಿಸಿ ಹೊಸ ಸೃಷ್ಟಿಯಾಗಿ ಬಾಳುವಂತೆ ಮಾಡಿರಿ ಸ್ವಾಮಿ. ಕರುಣಿಸಿರಿ ಯೇಸುವೆ, ದಯೆ ತೋರಿರಿ ಯೇಸುವೆ. ನಿಮಗಾಗಿ ಪ್ರಾರ್ಥಿಸುತ್ತಿರುವಂತಹ ಈ ನನ್ನ ಪ್ರಾರ್ಥನೆ, ನಿಮ್ಮ ಸಾನ್ನಿಧ್ಯದಲ್ಲಿ ನನ್ನನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಿರುವಂತಹ ಪ್ರಾರ್ಥನೆ ಸ್ವಾಮಿ ಆ ಒಳ್ಳೆಯ ಕಳ್ಳನಂತಾಗಿದೆ ಸ್ವಾಮಿ. ನನ್ನನ್ನು ಸ್ಮರಿಸಿಕೊಳ್ಳಿ ಸ್ವಾಮಿ, ನನ್ನನ್ನು ಸ್ಮರಿಸಿಕೊಳ್ಳಿ ರಾಜ, ನನ್ನನ್ನು ಸ್ಮರಿಸಿಕೊಂಡು ನನ್ನನ್ನು ಆಶೀರ್ವದಿಸಿರಿ ರಾಜ. ನನ್ನನ್ನು ಆಶೀರ್ವದಿಸಿ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಕರುಣೆ ತೋರಿ, ದಯೆ ತೋರಿ ಎಂದು ಪಿತ, ಸುತ, ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.